ಸಿರಿಯಾದ ಅಧ್ಯಕ್ಷ bashar al assad ಮಾಸ್ಕೋಕ್ಕೆ ಪಲಾಯನಗೈಯುವ ಮುನ್ನ ಸಿರಿಯಾದ ಹಲವು ರಹಸ್ಯ ಮಾಹಿತಿಗಳನ್ನು ಇಸ್ರೇಲ್ಗೆ ಹಸ್ತಾಂತರಿಸಿದ ಎಂಬ ಮಾಹಿತಿ ಇದೀಗ ಹೊರಬರುತ್ತಿದೆ. ಹೀಗೆ ಸಿರಿಯಾದ ಹಲವು ರಹಸ್ಯ ಮಾಹಿತಿಗಳನ್ನು ಇಸ್ರೇಲ್ಗೆ ಹಸ್ತಾಂತರಿಸಿದ ಕಾರಣದಿಂದಾಗಿ ಆತ ಮಾಸ್ಕೋಕ್ಕೆ ಸುರಕ್ಷಿತವಾಗಿ ಪಲಾಯನಗೈಯಲು ಸಾಧ್ಯವಾಯಿತು ಎಂಬುದಾಗಿ ಇದೀಗ ಟರ್ಕಿ ಮಾಧ್ಯಮವೊಂದು ರಿಪೋರ್ಟ್ ಮಾಡಿದೆ. ಸಿರಿಯಾದ ನೌಕಾನೆಲೆ, ವಾಯುನೆಲೆ, ಶಸ್ತ್ರಾಸ್ತ್ರಗಳ ಸಂಗ್ರಹ ಎಲ್ಲೆಲ್ಲಿದೆ ಎಂಬಿತ್ಯಾದಿ ವಿಚಾರಗಳನ್ನು ಒಳಗೊಂಡಿರುವಂತಹ ದಾಖಲೆಗಳನ್ನು ಇಸ್ರೇಲ್ಗೆ ಅಸಾದ್ ಹಸ್ತಾಂತರಿಸಿದ್ದ ಎನ್ನಲಾಗಿದೆ. ಬಂಡುಕೋರರ ಆಕ್ರಮಣ ಹೆಚ್ಚಾದ ನಿಟ್ಟಿನಲ್ಲಿ ತಾನು ಬಂಧಿಸಲ್ಪಟ್ಟು ವಧಿಸಲ್ಪಡುವ ಸಾಧ್ಯತೆ ಇದೆ ಎಂದು ಮನಕಂಡಂತಹ ಅಸಾದ್ನು ಸಿರಿಯಾದ ಎಲ್ಲ ರಹಸ್ಯ ಕಡತಗಳನ್ನು ಇಸ್ರೇಲ್ಗೆ ಹಸ್ತಾಂತರಿಸಿದ್ದಾನೆ. ಸಿರಿಯಾದ ರಹಸ್ಯ ಕಡತಗಳನ್ನು ಪಡೆದಂತಹ ಇಸ್ರೇಲ್ ಅಸಾದ್ನನ್ನು ಸುರಕ್ಷಿತವಾಗಿ ಮಾಸ್ಕೋಕ್ಕೆ ತಲುಪುವ ವ್ಯವಸ್ಥೆ ಮಾಡುವುದಾಗಿ ಭರವಸೆ ನೀಡಿತ್ತಂತೆ. ಬಳಿಕ ಅಸಾದನು ಸಿರಿಯಾದಲ್ಲಿರುವಂತಹ ರಷ್ಯಾ ವಾಯುನೆಲೆಗೆ ತೆರಳಿ ರಷ್ಯಾದ ವಿಮಾನವೊಂದರಲ್ಲಿ ಮಾಸ್ಕೋಕ್ಕೆ ಪಲಾಯನಗೈದಿದ್ದಾನೆ. ಈ ವಿಮಾನ ಪತನ ಆಗಿದೆ, ರಡಾರ್ಗೆ ಸಿಗ್ನಲ್ ಸಿಗುತ್ತಿಲ್ಲ ಎಂಬ ಮಾಹಿತಿಯು ಒಂದು ಹಂತದಲ್ಲಿ ಕೇಳಿ ಬಂದಿದ್ದವು. ವಿಮಾನ ಹಾರಾಡುವಂತಹ ಸಂದರ್ಭದಲ್ಲಿ ರಡಾರ್ಗೆ ಸಿಗ್ನಲ್ ಸಿಗದೇ ಇರಲು ಇದರ ತಾಂತ್ರಿಕ ವ್ಯವಸ್ಥೆಯನ್ನು ಆಫ್ ಮಾಡಿ ಪ್ರಯಾಣಿಸಿದ್ದರಿಂದಲೇ ಈ ರೀತಿಯಾಗಿ ಸುದ್ದಿ ಹರಡಲು ಕಾರಣ ಎನ್ನಲಾಗಿದೆ. ಬಾಷರ್ ಅಲ್ ಅಸಾದನು ಮಾಸ್ಕೋಕ್ಕೆ ಸುರಕ್ಷಿತವಾಗಿ ತಲುಪಿದ್ದಾನೆ ಎಂಬ ಮಾಹಿತಿ ಖಚಿತವಾದ ಬಳಿಕವಷ್ಟೇ israel ಸಿರಿಯಾದ ಮೇಲೆ ದಾಳಿ ಆರಂಭಿಸಿತು ಎಂದು ಟರ್ಕಿಯ ಹಿರಿಯ ಜರ್ನಲಿಸ್ಟ್ ಅಬ್ದುಲ್ ಖಾದರ್ ಸಿಲ್ವಿ ಈ ವಿಷಯವನ್ನು ಬಹಿರಂಗಪಡಿಸಿದ್ದಾರೆ. ಸಿರಿಯಾದ ಎಲ್ಲ ಡಿಫೆನ್ಸ್ ಸಿಸ್ಟಮ್ಗಳನ್ನು ಒಂದೇ ಹಂತದ ದಾಳಿಯಿಂದ ಇಸ್ರೇಲ್ಗೆ ನಾಶಪಡಿಸಲು ಸಾಧ್ಯವಾಗಿದ್ದು ಅಸಾದ್ನು ನೀಡಿದಂತಹ ಈ ರಹಸ್ಯ ದಾಖಲೆಯಿಂದ ಎಂದು ಸಿಲ್ವಿ ಈ ಸಂದರ್ಭದಲ್ಲಿ ಆರೋಪ ಮಾಡಿದ್ದಾರೆ. israel ಜೊತೆ ಬಾಷರ್ ಅಲ್ ಅಸಾದನು ರಹಸ್ಯವಾಗಿ ಮಾತುಕತೆ ನಡೆಸಿ ನಂತರ ಮಾಸ್ಕೋಕ್ಕೆ ಪಲಾಯನಗೈದಿದ್ದಾನೆ ಎಂಬ ವಿಚಾರ ತನಗೆ ನಂಬಲಾರ್ಹ ಮೂಲಗಳಿಂದ ಲಭಿಸಿದೆ ಎಂಬುದಾಗಿ ಸಿಲ್ವಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಾಷರ್ ಅಲ್ ಅಸಾದನು ಜೊತೆಗಿದ್ದವರ ರಕ್ಷಣೆಯ ಬಗ್ಗೆ ಗಮನ ವಹಿಸದೆ ತನ್ನ ರಕ್ಷಣೆಯ ಬಗ್ಗೆ ಮಾತ್ರ ಕಾಳಜಿ ವಹಿಸಿಕೊಂಡು ಪಲಾಯನಗೈದಿದ್ದಾನೆ ಎಂಬ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಬಂಡುಕೋರರ ಆಕ್ರಮಣವು ದಿನೇ ದಿನೇ ಹೆಚ್ಚಾಗತೊಡಗಿದಾಗ ಬಾಷರ್ ಅಲ್ ಅಸಾದನು ನೆರವು ಕೋರಿ ರಷ್ಯಾದ ಅಧಿಕಾರಿಗಳನ್ನು ಸಂಪರ್ಕಿಸಿದ್ದ. ಈ ಸಂದರ್ಭದಲ್ಲಿ ರಷ್ಯಾ ಅಧಿಕಾರಿಗಳು ಉಕ್ರೇನ್ ವಾರನ್ನು ಒಂದು ವಾರದಲ್ಲಿ ಮುಗಿಸಲು ಹೊರಟು ಇದೀಗ ವರ್ಷ ಮೂರು ಆಗುತ್ತಾ ಬಂದರೂ ಕೂಡ ಇನ್ನೂ ಮುಗಿದಿಲ್ಲ. ಈ ಸಂದರ್ಭದಲ್ಲಿ ಇನ್ನೊಂದು ಯುದ್ಧವನ್ನು ತಾವು ಮೈಮೇಲೆ ಎಳೆದುಕೊಳ್ಳಲು ತಯಾರಿಲ್ಲ ಎಂಬುದಾಗಿ ಬಾಷರ್ ಅಲ್ ಅಸಾದ್ನಿಗೆ ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ದರು. ಮುಂದಿನ ಪರಿಣಾಮ ಅರಿತಂತಹ ಬಾಷರ್ ಅಲ್ ಅಸಾದ್ನು ಯುಎಇಯನ್ನು ಆಶ್ರಯ ಕೋರಿ ಸಂಪರ್ಕಿಸಿದ್ದ. ರಾಸಾಯನಿಕ ಅಸ್ತ್ರಗಳನ್ನು ಬಳಸಿದಂತಹ ಆರೋಪದಡಿಯಲ್ಲಿ ವಿಚಾರಣೆ ಎದುರಿಸುತ್ತಿರುವಂತಹ ಅಸಾದ್ನಿಗೆ ತಾವು ರಕ್ಷಣೆ ಕೊಟ್ಟರೆ ಜಾಗತಿಕವಾಗಿ ಹಲವು ನಿರ್ಬಂಧಗಳನ್ನು ಎದುರಿಸಬೇಕಾಗಿ ಬರಬಹುದು ಮುಂದೆ ಎಂಬ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಆಶ್ರಯ ಕೊಡಲು ಯುಎಇ ಅಧಿಕಾರಿಗಳು ನಿರಾಕರಿಸಿದ್ದರು. ನಂತರ ಬಾಷರ್ ಅಲ್ ಅಸಾದನು ಮಾಸ್ಕೋಕ್ಕೆ ಪಲಾಯನಗೈಯಲು ನಿರ್ಧರಿಸಿದ್ದ. ಹೇಗೂ ರಷ್ಯಾದಲ್ಲಿ ಹಲವು ಕಂಪನಿಗಳಲ್ಲಾಗಿ ಕೋಟ್ಯಾಂತರ ರೂಪಾಯಿಗಳ ಹೂಡಿಕೆ ಇದೆ. ಈ ನಿಟ್ಟಿನಲ್ಲಿ ಮಾಸ್ಕೋವೇ ಮುಂದಿನ ತನ್ನ ಸುರಕ್ಷಿತ ತಾಣ ಎಂದು ಅರಿತಂತಹ ಬಾಷರ್ ಅಲ್ ಅಸಾದನು ಮಾಸ್ಕೋಕ್ಕೆ ಪಲಾಯನಗೈಯಲು ಅಂತಿಮವಾಗಿ ನಿರ್ಧರಿಸಿದ ಎನ್ನಲಾಗಿದೆ. ತನ್ನ ಹಾಗೂ ತನ್ನ ಹೆಂಡತಿ ಮಕ್ಕಳ ಜೀವವನ್ನು ಕಾಪಾಡಲು ಬಾಷರ್ ಅಲ್ ಅಸಾದನು ಇಷ್ಟೆಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿರುವಂತಹ ಸಂದರ್ಭದಲ್ಲೂ ಕೂಡ ತನ್ನನ್ನೇ ನಂಬಿರುವಂತಹ ಆಪ್ತರಿಗಾಗಲಿ ಇತರ ಅಧಿಕಾರಿಗಳಿಗಾಗಲಿ ತಾನು ಪಲಾಯನಗೈಯುವ ಯಾವುದೊಂದೇ ಸುಳಿವನ್ನು ಕೂಡ ಈತ ನೀಡಿರಲಿಲ್ಲ. ಪಲಾಯನಗೈಯುವ ಮುನ್ನಾ ದಿನ ಬಾಷರ್ ಅಲ್ ಅಸಾದನು ತನ್ನ ಸೈನಿಕರ ಕಮಾಂಡರ್ಗಳನ್ನು ಕರೆಸಿ ಒಂದು ಮೀಟಿಂಗ್ ನಡೆಸಿದ. ಅದರಲ್ಲಿ ಮೂವತ್ತು ಕಮಾಂಡರ್ಗಳು ಭಾಗಿಯಾಗಿದ್ದರು. ಈ ಕಮಾಂಡರ್ಗಳಲ್ಲಿ ನೀವ್ಯಾವುದಕ್ಕೂ ಹೆದರಬೇಡಿ, ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಿ, ರಷ್ಯಾದ ಸೇನೆಯು ಇದೀಗ ಆಗಮಿಸುತ್ತಿದೆ ಎಂಬಂತಹ ಸುಳ್ಳನ್ನು ಹೇಳಿದ್ದ. ಈ ಮೀಟಿಂಗ್ ಮುಗಿದ ಮೇಲೆ ಯಾವತ್ತಿನಂತೆ ಬಾಷರ್ ಅಲ್ ಅಸಾದನು ತನ್ನ ಕಾರಿನಲ್ಲಿ ತೆರಳುವಾಗ ಎಲ್ಲರೂ ಗ್ರಹಿಸಿದ್ದು ಅಸಾದನು ಮನೆಗೆ ತೆರಳುವುದಾಗಿ. ಆದರೆ ಬಾಷರ್ ಅಲ್ ಅಸಾದನು ಹೋಗಿದ್ದೇ ಬೇರೆ ಕಡೆ, ರಷ್ಯಾದ ವಾಯುನೆಲೆಗೆ. ರಷ್ಯಾದ ವಾಯುನೆಲೆಗೆ ತೆರಳಿ ಅಲ್ಲಿ ರಷ್ಯಾದ ವಿಮಾನವೊಂದರಲ್ಲಿ ಏರಿ ತಕ್ಷಣ ಮಾಸ್ಕೋಕ್ಕೆ ಪಲಾಯನಗೈದಿದ್ದಾನೆ. ಅದಕ್ಕೂ ಮೊದಲು ತನ್ನ ಹೆಂಡತಿ ಮಕ್ಕಳನ್ನು ಮಾಸ್ಕೋಕ್ಕೆ ರವಾನಿಸಿ ಕೂಡ ಆಗಿದೆ ಆತನಿಗೆ. ಹೀಗೆ ವಿಮಾನದಲ್ಲಿ ಪ್ರಯಾಣಿಸುವಾಗಲೂ ಕೂಡ ರಡಾರ್ಗೆ ಸಿಗ್ನಲ್ ಸಿಗದೇ ಇರಲು ವಿಮಾನದೊಳಗಿನ ತಾಂತ್ರಿಕ ವ್ಯವಸ್ಥೆಯನ್ನು ಆಫ್ ಮಾಡಲಾಗಿತ್ತು. ಹೀಗೆ ಬಾಷರ್ ಅಲ್ ಅಸಾದನು ಸುರಕ್ಷಿತವಾಗಿ ಮಾಸ್ಕೋಕ್ಕೆ ತಲುಪಿದ್ದಾನೆ. ಒಬ್ಬ ಸರ್ವಾಧಿಕಾರಿಗೆ ಎಷ್ಟು ಜೀವ ಭಯ ಇದೆ, ತನ್ನ ಜೀವಕ್ಕೆ ಎಷ್ಟು ಬೆಲೆ ನೀಡುತ್ತಾನೆ ಎಂಬುವಂಥದ್ದು ಈ ಎಲ್ಲ ಅಸಾದ್ನ ಬೆಳವಣಿಗೆಗಳು ನೋಡಿದ್ರೆ ಗೊತ್ತಾಗ್ತದೆ. ತನ್ನ ಜೊತೆಗೆ ಇದ್ದಂತಹ ತನ್ನಿಗೆ ಸುರಕ್ಷೆಯನ್ನು ಒದಗಿಸುವಂತಹ ತನ್ನ ಸೈನಿಕ ಕಮಾಂಡರ್ಗಳಿಗೂ ಕೂಡ ಯಾವುದೇ ವಿಷಯವನ್ನು ಹೇಳಿರಲಿಲ್ಲ. ಜೊತೆಗೆ ತನ್ನ ಒಡ ಹುಟ್ಟಿದ ಸಹೋದರರಿಗೂ ಕೂಡ ಈ ವಿಷಯವಾಗಿ ಯಾವುದೇ ಒಂದು ಸೂಚನೆಯನ್ನು ಕೊಡಲಿಲ್ಲ. ಇದರಿಂದ ಬಾಷರ್ ಅಲ್ ಅಸಾದ್ನಿಗೆ ಯಾರನ್ನು ಕೂಡ ನಂಬಿಕೆ ಇಲ್ಲ ಎನ್ನುವಂಥದ್ದು ಗೊತ್ತಾಗ್ತದೆ. ಮಾತ್ರವಲ್ಲ, ತನ್ನ ಜೀವ ಸೇವ್ ಮಾಡಬೇಕು, ತಾನು ಸೇವ್ ಆದ ಬಳಿಕ ಬಾಕಿ ಇಲ್ಲಿ ಉಳಿದವರು ಏನ್ ಬೇಕಾದರೂ ಆಗ್ಲಿ ಎಂಬಂತಹ ಧೋರಣೆ ಇರುವಂತಹ ವ್ಯಕ್ತಿ ಎಂಬುವಂಥದ್ದು ಆತನ ಈ ನಡವಳಿಕೆಯಿಂದ ಗೊತ್ತಾಗ್ತದೆ. ಹೀಗೆ ಆತ ವಿಮಾನ ಏರಿದ ಬಳಿಕ ಸಿರಿಯಾದಲ್ಲಿ ಸುದೀರ್ಘವಾಗಿ ಐವತ್ತ ನಾಲ್ಕು ವರ್ಷಗಳ ಕಾಲ ಆಳಿದಂತಹ ಅಸಾದ್ ಕುಟುಂಬದ ಆಡಳಿತ ಅಲ್ಲಿಗೆ ಕೊನೆಯಾಗುತ್ತದೆ. ಹೀಗೆ ಸಿರಿಯಾದ ಸರ್ವಾಧಿಕಾರಿ ಬಾಷರ್ ಅಲ್ ಅಸಾದ್ನ ಆಡಳಿತವು ಕೊನೆಗೊಂಡಿದೆ. ಜೊತೆಗೆ ಆಸಾದ್ ಕುಟುಂಬದ ಆಡಳಿತವು ಕೂಡ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದೆ ಸಿರಿಯಾದಲ್ಲಿ ಯಾವ ರೀತಿಯ ಬೆಳವಣಿಗೆಗಳು ಆಗುತ್ತವೆ ಎಂಬುವಂಥದ್ದು ಕಾದು ನೋಡೋಣ.